ಭೂಮಿಯ ಮೇಲಿನ ಜೀವಗೋಳ ಸಮೃದ್ಧ ಪರಿಸರದ ಮೇಲಿಗೆ ಅವಲಂಬಿತವಾಗಿದೆ. ಪರಿಸರವಿಲ್ಲದೆ ಭೂಮಿಯ ಜೈವಿಕ ಅರ್ಥ ಕಲ್ಪಿಸಲಾಗದು. ಪರಿಸರ ಬೆಳೆಸುವುದು ಇಂದು ಮಾನವ ಕುಲದ ಆದ್ಯ ಕರ್ತವ್ಯ ಎಂದು ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ತಿಳಿಸಿದರು. ವಿಶ್ವ ಪರಿಸರ ದಿನದ ಅಂಗವಾಗಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಸಾಮಾಜಿಕ ಅರಣ್ಯ ವಿಭಾಗದ ವತಿಯಿಂದ ಸುವರ್ಣಸೌಧ ಬಳಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಸಸಿ ನೆಟ್ಟು ಬಸ್ತವಾಡ ಗ್ರಾಮದ ಶಾಲಾ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಮಾತನಾಡಿದರು. ನಂತರ ಆಕಾಶದಲ್ಲಿ ಜೀವ ಸಂಕುಲ ಭೂಮಿ ಹೊಂದಲು ಇಲ್ಲಿನ ಪರಿಸರವೇ ಕಾರಣ. ರೀತ್ಯ ಹವಾಮಾನ ಹಾಗೂ ಜೀವ ಸಂಕುಲದ ಸಹಜ ಬದುಕಿಗೆ ಸಮೃದ್ಧ ಕಾಡು ಜೊತೆಗೆ ಆಭರಣಗಳಾದ ವನ್ಯ ಸಂಕುಲ ಉಳಿಕೆ ಬಹಳ ಮುಖ್ಯ ಎಂದರು. ಕೇಂದ್ರ, ರಾಜ್ಯ ಸರ್ಕಾರಗಳು ಪರಿಸರ ಮತ್ತು ವನ್ಯ ಜೀವಿ ವೈವಿಧ್ಯತೆ ಕಾಪಾಡಲು ಅಭಯಾರಣ್ಯಗಳು, ನ್ಯಾಷನಲ್ ಪಾರ್ಕ್, ಬಯೋಮ್ಸ್, ಝೂಗಳ ಮೂಲಕ ಪ್ರಯತ್ನಿಸುತ್ತಿವೆ. ದೇಶದ ಜನತೆ ಸಂವಿಧಾನಿಕ ಮೂಲಭೂತ ಕರ್ತವ್ಯಗಳನ್ನು ಪಾಲಿಸುವಂತೆ ಪರಿಸರ ಬೆಳೆಸುವ ಕರ್ತವ್ಯವನ್ನ ನಿಭಾಯಿಸಿದರೆ ನಮ್ಮ ಮುಂದಿನ ಮಾನವನ ಪೀಳಿಗೆ ಉಳಿದು ಬೆಳೆಯುತ್ತದೆ ಎಂದು ಮಾರ್ಮಿಕವಾಗಿ ನುಡಿದರು. ಹವಾಮಾನ ವೈಪರೀತ್ಯ ಮತ್ತು ಹೆಚ್ಚುತ್ತಿರುವ ಉಷ್ಣತೆಯ ಪ್ರಭಾವವನ್ನು ಈ ಬೇಸಿಗೆಯಲ್ಲಿ ನಾವೆಲ್ಲ ಕಂಡಿದ್ದೇವೆ. ಅರಣ್ಯ ಇಲಾಖೆ, ಜನತೆ, ಪಾಲಕರು ಹಾಗೂ ಮಕ್ಕಳು ಪರಿಸರ ಪ್ರಜ್ಞೆ ಹೆಚ್ಚಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಸಾಮಾಜಿಕ ಅರಣ್ಯ ವಿಭಾಗದ DCF KS Gorwar, ACF Khem Singh Rathod, RFO Girish Itagi, DRFO Nagaraj Itnal ಇತರರು ಉಪಸ್ಥಿತರಿದ್ದರು.